ನಮಸ್ಕಾರ ಗಜಲ್ ಪ್ರಿಯರೇ, ನಾನು ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ ಗುಚ್ಛದ ಸಂಚಿಕೆ ಹತ್ತಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಗಜಲ್ ಗುಚ್ಛದ ಈ ನನ್ನ ಸಂಚಿಕೆಯಲ್ಲಿ ಇಲ್ಲಿವರೆಗೆ ಖ್ಯಾತ ಉರ್ದು ಗಜಲ್ಕಾರ ಸಾಹಿರ್ ಲುಧಿಯಾನಿಯವರು ಒಂಬತ್ತು ಗಜಲ್ಗಳನ್ನು ತಮ್ಮ ಮುಂದೆ ಹೇಳೇನೆ. ಇವತ್ತು ಹತ್ತನೇ ಗಜಲನ್ನ ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ನಾನು ಆಯ್ಕೆ ಮಾಡಿದ ಸಾಹಿರರ ಗಜಲಗಳಲ್ಲಿ ಹತ್ತು ಹತ್ತು ಗಜಲಗಳಲ್ಲಿ ಇವತ್ತು ಒಂಬತ್ತು ಗಜಲಗಳನ್ನು ಈಗಾಗಲೇ ಹೇಳಿ ನಿಮಗೆ. ಇದು ನಾನು ಆಯ್ಕೆ ಮಾಡಿದ್ದವರದ ಕೊನೆ ಗಜಲ, ಹತ್ತನೇ ಗಜಲ. ಮುಂದಿನ ಸಂಚಿಕೆಯಿಂದ ಬೇರೆ ಗಜಲ್ಕಾರರ ಗಜಲಗಳನ್ನ, ಉರ್ದು ಗಜಲ್ಗಳನ್ನ ತಮ್ಮ ಮುಂದೆ ನಾನು ಅರ್ಪಿಸ್ತಾ ಇದ್ದೇನೆ. ಗಜಲದ ಉದ್ದೇಶ ಬದುಕಿನ ಆಯಾಮವನ್ನು ಪರಿಚಯಿಸುವುದಾಗಿದೆ. ಮನುಷ್ಯನ ಬದುಕು ಹಲವಾರು ಆಯಾಮಗಳನ್ನು ಹೊಂದಿರುತ್ತದೆ, ಲೆಕ್ಕಕ್ಕೆ ಬಾರದಷ್ಟು ಆಯಾಮಗಳನ್ನು ಹೊಂದಿರ್ತದೆ. ಆದರೆ ಕೆಲವೊಂದು ಆಯಾಮಗಳನ್ನ, ಆಯಾಮದ ಮುಖಗಳನ್ನ ಗಜಲ್ಕಾರರು ತಮ್ಮ ಗಜಲ್ ಮೂಲಕ ವ್ಯಕ್ತ ಭಾವನೆಗಳನ್ನು ವ್ಯಕ್ತಪಡಿಸಿದ್ದನ್ನು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ಸಾಹಿರರ ಈ ಗಜಲದ ಹಿನ್ನೆಲೆ ಏನಿದೆ ಅಂದ್ರೆ, ದುಃಖ, ಸುಖ, ಬಿಸಿಲು, ನೆರಳು ಇತ್ಯಾದಿಗಳನ್ನು ಮನುಷ್ಯನು ಯುಗ ಯುಗಗಳಿಂದ ಅನುಭವಿಸುತ್ತಾ ಬಂದಿರುವನು. ಅವು ಒಂದರ ಹಿಂದೆ ಮತ್ತೊಂದರಂತೆ ಸುತ್ತುತ್ತಾ ಇರುವವು. ಅವೆಲ್ಲವೂ ಕ್ಷಣಿಕ ಆಗಿರುವವು. ಸುಳ್ಳು ಮತ್ತು ಸತ್ಯಗಳ ಪರಿಣಾಮವು ಒಂದೇ ಆಗಿರುವುದು. ಜನ್ಮದೊಂದಿಗೆ ಸಾವು ಬೆನ್ನಟ್ಟಿ ಬರುವುದು. ಈ ಸಂಸಾರ ಬಂಧನಕ್ಕೆ ನಾವು ಕೇಳಿ ಬಂದಿರುವುದಿಲ್ಲ. ದುಃಖ ನೀಡುವ ಹೃದಯ ಸಂತೋಷವನ್ನು ನೀಡುವುದು. ನಾವು ಬದುಕಿರುವ ತನಕ ಜೊತೆ ಕೊಟ್ಟ ಜಗತ್ತು ಮಹಾನ. ಬದುಕಿನ ಅರ್ಥ ಇಷ್ಟೇ. ಸಾಹಿರರ ಗಜಲದ ಮೊದಲನೇ ಸೇರ್ ಹೀಗೆ ಹೇಳ್ತಿದೆ, ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ: ಸದಿಯೋं से इंसान, सदियों से इंसान ये सुनता आया है, सदियों से इंसान ये सुनता आया है, दुख की धूप के आगे, दुख की धूप के आगे सुख का साया है, सुख का साया है.
ಇಲ್ಲಿ ಸುಂತ ಎರಡನೇ ಲೈನ್ದಲ್ಲಿ ಸುಖ ಇದು ಕಾಫಿಯಾ ಇದೆ, ಆಯಾ ಹೈ ಸಾಯಾ ಹೈ ಇದು ರದೀಫ್ ಇದೆ. ಅದನ್ನೇ ನಾನು ಕನ್ನಡದಲ್ಲಿ ಈ ಪ್ರಕಾರ ರೂಪಾಂತರಿಸುವೆ. ಶತಮಾನದಿ ಮನುಜ, ಶತಮಾನದಿ ಮನುಜ, ಅದು ಕೇಳ್ತಾ ಬಂದಿದ್ದು ಇದೆ, ಅದು ಕೇಳ್ತಾ ಬಂದಿ ಬಂದಿದ್ದು ಇದೆ. ದುಃಖದ ಬಿಸಿಲಿನ ಮುಂದೆಯೇ, ದುಃಖದ ಬಿಸಿಲಿನ ಮುಂದೆಯೇ ಸುಖದ ನೆರಳು ಇದೆ, ಸುಖದ ನೆರಳು ಇದೆ. ಗಜಲದ ಎರಡನೇ ಸೇರ್ ಹೀಗಾಗ್ತಿದೆ. ಮೊದಲೇ ಸೇರದಲ್ಲಿ ನಾವು ಕಂಡೇವೆ, ಬಹಳ ದಿನಗಳಿಂದ ಮನುಷ್ಯ ಈ ಸುಖ ದುಃಖ ಬಿಸಿಲು ನೆರಳು ಈ ಜಂಜಾಟ್ನ್ಯಾಗನ ಬಂದಾನ. ಇದೇನು ಅವನು ಹೊಸದಲ್ಲ, ಮತ್ತು ಇದು ಅಂತ್ಯನೂ ಅಲ್ಲ. ಎರಡನೇ ಅದೇ ಗಜಲದ ಎರಡನೇ ಶೇರದಲ್ಲಿ ಸಾಹಿರರು ಹೀಗೆ ಹೇಳ್ತಾರ, ಹಮ್ಕೋ ಇನ್ ಸಸ್ತಿ ಖುಷಿಯೋಂ ಕಾ ಲೋಭ ನ ದೋ, ಹಮ್ಕೋ ಇನ್ ಸಸ್ತಿ ಖುಷಿಯೋಂ ಕಾ ಲೋಭ ನ ದೋ, ಹಮ್ನೆ ಸೋಚ್ ಸಮಜ್ ಕರ್, ಹಮ್ನೆ ಸೋಚ್ ಸಮಜ್ ಕರ್ ಗಮ್ ಅಪನಾಯಾ ಹೈ, ಗಮ್ ಅಪನಾಯಾ ಹೈ. ಅದನ್ನೇ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ನಮಗೆ ಈ ಅಗ್ಗದ ಖುಷಿಗಳ ಲೋಭವ ತೋರಿಸಬೇಡ, ನಮಗೆ ಈ ಅಗ್ಗದ ಖುಷಿಗಳ ಲೋಭವ ತೋರಿಸಬೇಡ, ನಾವು ತಿಳಿದೋಚಿಸಿ ನಾವು ತಿಳಿದೋಚಿಸಿ ನಮ್ಮದಾಗಿಸಿದ ದುಃಖವೂ ಇದೆ, ನಮ್ಮದಾಗಿಸಿದ ದುಃಖವೂ ಇದೆ. ಇಲ್ಲಿ ಖುಷಿ ಅನ್ನೋದು ಇದೊಂದು ಲೋಭನ, ಇದೊಂದು ಆಸೆ. ಇವೆಲ್ಲ ಅಗ್ಗದ ಆಸೆಗಳು. ಈ ಸಣ್ಣ ಪುಟ್ಟ ಅಗ್ಗದ ಆಸೆಗಳಿಗೆ ತೋರಿಸೋದು ಬೇಡ. ಅಂದ್ರೆ ಯಾವುದು ಶಾಶ್ವತ ಅಲ್ಲ, ಖುಷಿನೂ ಶಾಶ್ವತ ಅಲ್ಲ. ಖುಷಿ ಅಷ್ಟೇ ನಮ್ಮ ಗುತ್ತಿಗೆ ತಗೊಂಡಿಲ್ಲ ನಾವು. ಖುಷಿಯೊಂದಿಗೆ ನಾವು ಬಯಸಲಿ ಬಯಸದೇ ಇರಲಿ, ದುಃಖವು ನಮ್ಮ ಜೊತೆಗೆ ಬರ್ತಿದೆ. ದುಃಖವನ್ನು ಕೂಡ ನಾವು ಸ್ವೀಕಾರ ಮಾಡಬೇಕಾಗ್ತದೆ. ಅದಕ್ಕೆ ದುಃಖವನ್ನು ಯಾವ ರೀತಿ ನಾವು ಖುಷಿಯನ್ನ ಸುಖವನ್ನ ಸ್ವೀಕಾರ ಮಾಡ್ತೇವೆ, ಅದೇ ರೀತಿಯಾಗಿ ದುಃಖವನ್ನು ಕೂಡ ನಾವು ಸ್ವೀಕಾರ ಮಾಡ್ತೇವೆ. ಗಜಲದ ಮೂರನೇ ಸೇರ್ ಹೀಗೆ ಹೇಳ್ತಿದೆ, ಜೂಟ್ ತೋ ಕಾತಿಲ್ ಟಹರೆ, ಜೂಟ್ ತೋ ಕಾತಿಲ್ ಟಹರೆ, ಇಸ್ಕಾ ಕ್ಯಾ ರೋನಾ, ಇಸ್ಕಾ ಕ್ಯಾ ರೋನಾ, ಸಚ್ ನೆ ಭೀ ಸಚ್ ನೆ ಭೀ ಇನ್ಸಾನ್ ಕಾ ಖೂನ್ ಬಹಾಯಾ ಹೈ, ಸಚ್ ನೆ ಭೀ ಇನ್ಸಾನ್ ಕಾ ಖೂನ್ ಬಹಾಯಾ ಹೈ. ಅದನ್ನೇ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಅಪರಾಧಿಯೇ ಸುಳ್ಳುಗಾರ ಆದ, ಅಪರಾಧಿಯೇ ಸುಳ್ಳುಗಾರ ಆದ, ಅದಕ್ಕಾಗಿ ಅಳುವುದೇಕೆ, ಅದಕ್ಕಾಗಿ ಅಳುವುದೇಕೆ. ಸತ್ಯವೂ ಕೂಡ ಮನುಜನ ರಕ್ತ ಹರಿಸಿದ್ದು ಇದೆ, ಸತ್ಯವೂ ಕೂಡ ಮನುಜನ ರಕ್ತ ಹರಿಸಿದ್ದಿದೆ. ಇಲ್ಲಿ ನೋಡಿ, ಸತ್ಯ ಸುಳ್ಳು ಇವುಗಳ ಪರಿಣಾಮ ಒಂದಿರ್ತದೆ. ಸುಳ್ಳಿಗಾಗಿಯೂ ಜನ ಹೊಡೆದಾಡ್ತಾರ, ಸತ್ಯಕ್ಕಾಗಿಯೂ ಧರ್ಮಕ್ಕಾಗಿಯೂ ಹೊಡೆದಾಡ್ತಾರ, ಅಧರ್ಮಕ್ಕಾಗಿಯೂ ಹೊಡೆದಾಡ್ತಾರ. ಹೊಡೆದಾಟದ ಅಂತಿಮ ಪರಿಣಾಮ ಏನಪ್ಪಾ ಅಂದ್ರ ಮನುಷ್ಯನ ರಕ್ತದ ಕೋಡಿಯನ್ನು ಹರಿಸುವುದು. ಈ ರಕ್ತದ ಕೋಡಿ ಸುಳ್ಳು ಮತ್ತು ಸತ್ಯದ ಹೆಸರಿನಲ್ಲಿ ಬಹಳಷ್ಟು ರಕ್ತದ ಕೋಡಿ ಭೂಮಿ ಮೇಲೆ ಹರಿಸಿದಾಗಿದೆ ಅಂತ ಹೇಳಿ ಗಜಲ್ಕಾರ ಇಲ್ಲಿ ಹೇಳ್ತಾರೆ. ಗಜಲದ ನಾಲ್ಕನೇ ಸೆ ಹೀಗೆ ಹೇಳ್ತಿದೆ. ಫೈದಾಯಿಶಿ ಕೆ ದಿನ್ ಸೆ, ಫೈದಾಯಿಶಿ ಕೆ ದಿನ್ ಸೆ ಮೌತ್ ಕಿ ಜಾದ್ ಮೇ ಹೈ, ಮೌತ್ ಕಿ ಜಾದ್ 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 ಮೇ ಹೈ, ಇಸ್ ಮಕ್ತಲ್ ಮೇ, ಇಸ್ ಮಕ್ತಲ್ ಮೇ ಕೌನ್ ಹಮೇ ಲೇ ಆಯಾ ಹೈ, ಕೌನ್ ಹಮೇ ಲೇ ಆಯಾ ಹೈ. ಆಯಾ ಹೈ, ಆಯಾ ಏನಿದೆಯಲ್ಲ ಇದು ಕಾಫಿಯಾ ಇದೆ, ಹೈ ಏನಿದೆ ಇದು ರದೀಫ್ ಇದೆ. ಇದೇ ಒಂದು ಸೇರನ್ನ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಲಾಗಿದೆ. ಹುಟ್ಟಿದ ದಿನದಿಂದ, ಹುಟ್ಟಿದ ದಿನದಿಂದ ಸಾವು ಇಟ್ಟ ಗುರಿಯಲ್ಲಿ ಇದ್ದೇವೆ, ಸಾವು ಇಟ್ಟ ಗುರಿಯಲ್ಲಿ ಇದ್ದೇವೆ. ಈ ಸಾವಿನ ಜಂಜಾಟಕ್ಕೆ, ಈ ಸಾವಿನ ಜಂಜಾಟಕ್ಕೆ ಯಾರೋ ನಮ್ಮನ್ನು ತಂದಿದ್ದು ಇದೆ, ಯಾರೋ ನಮ್ಮನ್ನು ತಂದಿದ್ದಿದೆ. ಇಲ್ಲಿ ನೋಡಿ, ಹುಟ್ಟು ಸಾವು ಮನುಷ್ಯನ ನಿಯಂತ್ರಣದಲ್ಲಿ ಇಲ್ಲ. ಅದಕ್ಕೆ ಹೇಳ್ತಾರೆ, ಈ ಆತ್ಮ ಅಥವಾ ಜೀವ ಪ್ರಾಣ ತರ್ತಿದೆ ನಾವು ಬರ್ತೇವೆ, ಮತ್ತು ಈ ಏನ ಸಾವಿದೆ ಅದನ್ನ ನಮ್ಮ ಬಂದು ಯಾವ ಕಡೆ ತಗೊಂಡು ಹೋಗ್ತಿದೆ ಹೇಳಕ್ಕಾಗುವುದಿಲ್ಲ. ಅದಕ್ಕೆ ಯಾವಾಗ ಮನುಷ್ಯ ಜನ್ಮ ತಳಿತಾನ ಅಂದೇ ಅವನ ಸಾವು ನಿಶ್ಚಿತ ಆಗಿರ್ತದೆ. ಸಾವ ಜೀವದ ಮಧ್ಯೆ ನಾವು ಬದುಕನ್ನು ನಡೆಸಬೇಕಾಗ್ತದೆ. ಐದನೇ ಸೇರ್ ಹೀಗೆ ಆರಂಭವಾಗ್ತಿದೆ. ಅವ್ವಲ್ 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 ಜಿಸ್ ದಿಲ್ ನೆ ಬರ್ಬಾದ್ ಕಿಯಾ, ಅವ್ವಲ್ ಅವ್ವಲ್ ಜಿಸ್ ದಿಲ್ ನೆ ಬರ್ಬಾದ್ ಕಿಯಾ, ಆಖಿರ್ ಆಖಿರ್ ವಹಿ ದಿಲ್ ಹಿ, ಆಖಿರ್ ಆಖಿರ್ ವಹಿ ದಿಲ್ ಹಿ ಕಾಮ್ ಆಯಾ ಹೈ, ಕಾಮ್ ಆಯಾ ಹೈ. ಅದನ್ನೇ ಹೀಗೆ ರೂಪಾಂತರಿಸಿರುವೆ. ಆರಂಭದಲ್ಲಿ ಯಾವ ಹೃದಯವನ್ನು ಪತನ ಮಾಡಿರುವೆ, ಆರಂಭದಲ್ಲಿ ಯಾವ ಹೃದಯವನ್ನು ಪತನ ಮಾಡಿರುವೆ, ಅಂತ್ಯದಲ್ಲಿ ಅದೇ ಹೃದಯ ಸಹಾಯಕ್ಕೆ ಬಂದಿದ್ದು ಇದೆ, ಅಂತ್ಯದಲ್ಲಿ ಅದೇ ಹೃದಯ ಸಹಾಯಕ್ಕೆ ಬಂದಿದ್ದು ಇದೆ. ಇಲ್ಲಿ ಮನುಷ್ಯ ನಮ್ಮ ಮನಸ್ಸೇ ಉನ್ನತಿಗೂ ಕಾರಣ, ಪತನಕ್ಕೂ ಕಾರಣ. ಮನಸ್ಸೇ ಮಿತ್ರ, ಮನಸ್ಸೇ ಶತ್ರು ಅನ್ನುವಂತಹ ಇಲ್ಲಿ ಮನುಷ್ಯನ ಮನಸ್ಸು ಬಹಳ ಮುಖ್ಯ. ಮನುಷ್ಯ ಸಹಾಯ ಮಾಡ್ಬೇಕಂತ ಇಚ್ಛಾ ಮಾಡಿದರೆ ಸಹಾಯ ಮಾಡ್ತಾನ, ಮಿತ್ರನಾಗ್ತಾನ. ಒಂದ್ ವೇಳೆ ಪತನ ಮಾಡ್ಬೇಕಂತ ಮನಸ್ಸು ಇಚ್ಛಾ ಮಾಡಿದ್ರೆ ಅವನು ಶತ್ರು ಆಗ್ತಾನ ಮತ್ತು ಪತನ ಮಾಡ್ತಾನ. ಅದಕ್ಕ ಇದು ಏನಿದೆ, ಪತನ ಆಯಿತು, ಪತನದ ದಾರಿ ಆಯಿತು, ಸಹಾಯದ ದಾರಿ ಆಯಿತು, ಇದೆಲ್ಲ ಮನಸ್ಸಿನ ಸ್ಥಿತಿಯನ್ನ ಅವಲಂಬಿಸಿರ್ತದೆ. ಗಜಲದ ಆರನೇ ಸೇರ್ ಹೀಗೆ ಪ್ರಾರಂಭವಾಗ್ತಿದೆ. ಇತನೆ ದಿನ್ ಎಹಸಾಸ್ ಕಿಯಾ ದಿವಾನೋ ಪರ್, ಇತನೆ ದಿನ್ ಎಹಸಾಸ್ ಕಿಯಾ ದಿವಾನೋ ಪರ್, ಜಿತ್ನೆ ದಿನ್ ಜಿತ್ನೆ ದಿನ್ ಲೋಗೋ ನೆ ಸಾಥ್ ನಿಭಾಯಾ ಹೈ, ಜಿತ್ನೆ ದಿನ್ ಲೋಗೋ ನೆ ಸಾಥ್ ನಿಭಾಯಾ ಹೈ. ಅದನ್ನೇ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಈ ಹುಚ್ಚರಿಗೆ ಇಷ್ಟೊಂದು ದಿನ ಉಪಕಾರ ಮಾಡಿರುವೆ, ಈ ಹುಚ್ಚರಿಗೆ ಇಷ್ಟೊಂದು ದಿನ ಉಪಕಾರ ಮಾಡಿರುವೆ, ಅಷ್ಟೊಂದು ದಿನ ಈ ಜನರು ಜೊತೆ ಪಾಲಿಸಿದ್ದು ಇದೆ, ಅಷ್ಟೊಂದು ದಿನ ಈ ಜನರ ಜೊತೆ ಪಾಲಿಸಿದ್ದು ಇದೆ. ಬದುಕಿನಲ್ಲಿ ಒಬ್ಬರಿಗೊಬ್ಬರು ಸಹಕಾರದಿಂದ ಇರಬೇಕು, ಒಬ್ಬರಿಗೊಬ್ಬರು ಉಪಕಾರ ಮಾಡ್ತಾನ ಇರಬೇಕು. ತಿಳಿದೋ ತಿಳಿದನೋ ಎಷ್ಟೋ ಜನ ಸಹಾಯ ಮಾಡ್ತಿರ್ತಾರ, ರಕ್ಷಣಾ ಕೊಡ್ತಿರ್ತಾರ, ಉಪಕಾರ ಮಾಡ್ತಿರ್ತಾರ. ಅದಕ್ಕೆ ನಾವು ಜನರನ್ನು ಬಯಸಬಹುದು, ಬಯಸದೇ ಇರಬಹುದು, ಆದರೂ ನಾವು ಆ ಜನರ ಮಧ್ಯದಲ್ಲಿನೇ ನಾವು ಬದುಕಬೇಕಾಗ್ತಿದೆ. ಇಲ್ಲಿವರೆಗೆ ನಾವು ಸಾಹಿರರ ಗಜಲನ್ನ ನೋಡಿದೇವೆ. ಸಾಹಿರರ ಗಜಲದಲ್ಲಿ ಇದು ಮಾತ್ರೆಗಳ ಎಣಿಕೆ ಅಂದ್ರೆ ಉಚ್ಚಾರ ಅಕ್ಷರಗಳ ಅಳತೆ ಒಂದೇ ಪ್ರಕಾರ ಬರ್ತದೆ. ಕೆಲವೊಂದು ಗಜಲ್ಗಳಲ್ಲಿ ಒಂದೆರಡು ಹೆಚ್ಚು ಕಡಿಮೆನೂ ಕಂಡು ಬರ್ತಾವ. ಒಂದು, ಅವರು ಸಾಮಾನ್ಯವಾಗಿ ತಮ್ಮ ಗಜಲದ ಕೊನೆ ಮಕ್ತಾದಲ್ಲಿ ತಮ್ಮ ಹೆಸರನ್ನು ಉಪಯೋಗಿಸಿಲ್ಲ, ಬಳಸಿಲ್ಲ ಅವರು. ಮುಂದ ಈ ಗಜಲ್ಗಳಲ್ಲಿ ಸೇರಗಳ ಸಂಖ್ಯೆ ಏನಿದೆ, ಈಗೇನು ಹತ್ತನೇ ಗಜಲ್ ನಾನು ತಮಗೆ ತಮ್ಮ ಮುಂದೆ ಹೇಳಿದೆ, ಅದರಲ್ಲಿ ಆರು ಶೇರಗಳಿವೆ. ಇಲ್ಲಿ ಶೇರಗಳಲ್ಲಿ ಐದು ಇರಬೇಕು, ಏಳು ಇರಬೇಕು, ಒಂಬತ್ತು ಇರಬೇಕು. ಇನ್ನು ಕೆಲವೊಂದು ಇತ್ತೀಚೆಗೆ ನಿಯಮಗಳನ್ನು ಮಾಡ್ಕೊಂಡಾರ. ಬಟ್ ಈ ಕೆಲವೊಂದು ಗಜಲ್ಕಾರರಲ್ಲಿ ಆ ನಿಯಮಗಳ ಕಂಡು ಬರುವುದು ಅಂದ್ರೆ ಈ ನಿಯಮಗಳು ಇತ್ತೀಚಿನ ಮೊದಲಿನ ಗಜಲ್ಕಾರ ಹೇಳಿದ್ರೆ ಭಾವನೆ ಒಳಗ್ ಬಂದಾಗ ಏನು ಕಂಡು ಬರ್ತದೆ, ಏನು ಮನಸ್ಸಿಗೆ ಅನುಭವ ಬರ್ತದೆ, ಅದನ್ನು ಅವರು ಬರೆದು ತೆಗಿತಿದ್ರು. ಹೀಗಾಗಿ ಗಜಲ್ಗಳ ರಚನೆ ಆಗ್ತಿತ್ತು. ಇನ್ನ ಈ ಸಾಹಿರರ ಇಲ್ಲಿ ತನಕ ಇನ್ನೊಂದು ಗಜಲವನ್ನ, ಕೊನೆ ಗಜಲವನ್ನ ತಮ್ಮ ಮುಂದೆ ನಾನು ಹೇಳಿದೆ. ಆ ಗಜಲದ ಹಿನ್ನೆಲೆಯಲ್ಲಿಯೇ ನಾನು ನನ್ನ ಭಾವನೆಗಳ ಆಧಾರದ ಮೇಲೆ ಅದೇ ಹಿನ್ನೆಲೆಯಲ್ಲಿ, ಅಂದ್ರೆ ಮನುಷ್ಯನ ಬದುಕಿನ ವಿಷಯದ ಹಿನ್ನೆಲೆಯಲ್ಲಿ ಈ ಗಜಲನ್ನು ನಾನು ರಚನೆ ಮಾಡಿರುವೆ. ನನ್ನ ಗಜಲದ ಮೊದಲೇ ಶೇರ್ ಏನಿದೆ, ಮೊದಲೇ ಶೇರ್, ತಲತಲಾಂತರ ನೋಡಲು ಬಂದದ್ದು ಮನುಷ್ಯ, ತಲತಲಾಂತರ ನೋಡಲು ಬಂದದ್ದು ಮನುಷ್ಯ, ಸುಖ ದುಃಖ ಆಟ ಕೇಳಲು ಬಂದದ್ದು ಮನುಷ್ಯ, ಸುಖ ದುಃಖ ಆಟ ಕೇಳಲು ಬಂದದ್ದು ಮನುಷ್ಯ. ಮನುಷ್ಯನ ಜೀವ ಈ ಭೂಮಿ ಮೇಲೆ ಯಾವಾಗಿಂದ ಪ್ರಾರಂಭವಾಯಿತು ಅನ್ನೋದು ಹಲವಾರು ಸಿದ್ಧಾಂತಗಳದಾವ. ಡೆಫಿನೆಟ್ ಆಗಿ ಯಾವ ಸಿದ್ಧಾಂತನೂ ಡೆಫಿನೆಟ್ ಆದ ಕಾಲಘಟ್ಟವನ್ನು ಹೇಳುವುದಿಲ್ಲ. ಇದೇ ಪ್ರಕಾರನ ಮನುಷ್ಯ ಜನ್ಮ ತಾಳಿದಂತ ಹೇಳಕ್ಕೂ ಬರುವುದಿಲ್ಲ. ನೂರಾರು ಸಿದ್ಧಾಂತಗಳಿವೆ. ಆದ್ರೆ ಒಂದು ಸತ್ಯ, ನಾವು ತಲತಲಾಂತರ ಇವತ್ತು ನಾ ಜೀವಂತದನಂದ್ರೆ ನನ್ನ ಹಿಂದೆ ನನ್ನ ತಂದೆ ಇದ್ರು, ನನ್ನ ತಂದೆಯಿಂದ ನಮ್ಮ ಅವ್ರ ತಂದೆ ಇದ್ರು, ಹೀಗೆ ಇರ್ತದೆ. ಹೀಗೆ ಎಲ್ಲೋ ಒಂದು ಮೂಲದಿಂದ ನಾವು ಇಲ್ಲಿ ತನಕ ಬಂದೇವೆ. ಈ ಬದುಕಿನಾಗ ಈ ತಲತಲಾಂತರ ಬರುವಂತ ಬದುಕೇನಿದೆ, ಇದರಲ್ಲಿ ನಾವು ಸಾಕಷ್ಟು ಸುಖ ದುಃಖದ ಆಟಗಳನ್ನು ಆಡ್ತಾ ಬಂದೇವೆ, ಕೇಳ್ತಾ ಬಂದೇವೆ, ನೋಡ್ತಾ ಬಂದೇವೆ. ಇನ್ನ ಈ ಗಜಲದ ಎರಡನೇ ಶೇರ್ ಏನ್ ಹೇಳ್ತಿದೆ ಅಂದ್ರೆ, ಹುಸಿ ಕನಸುಗಳ ನೋಡಿ ಬೇಸತ್ತಿದೆ ಜೀವ, ಹುಸಿ ಕನಸುಗಳ ನೋಡಿ ಬೇಸತ್ತಿದೆ ಜೀವ, ಅದ ತಿಳಿದೇ ದುಃಖವು ಪಡೆದದ್ದು ಮನುಷ್ಯ, ಅದ ತಿಳಿದೇ ದುಃಖವು ಪಡೆದದ್ದು ಮನುಷ್ಯ. ಮನುಷ್ಯನಲ್ಲಿ ಕನಸುಗಳು ಕೆಲವು ನನಸಾಗ್ತಾವ, ಕೆಲವೊಂದು ಆಗುವುದಿಲ್ಲ. ನನಸಾಗದೆ ಕನಸುಗಳ ಸಂಖ್ಯೆ ಜಾಸ್ತಿ ಇದೆ. ಬಹಳಷ್ಟು ಬಯಕೆಗಳನ್ನು ಬಯಕೆಗೆ ಮಿತಿ ಇಲ್ಲ, ಆದರೆ ಎಲ್ಲ ಬಯಕೆಗಳು ಅವನು ಈಡೇರಿಸುವುದಿಲ್ಲ. ಅದಕ್ಕೆ ಇದೆಲ್ಲ ತಿಳ್ಕೊಂಡನ ಬರೇ ಸುಖ ಅಷ್ಟೇ ಅಲ್ಲ ನನ್ನ ಪಾಲಿಗೆ, ದುಃಖವೂ ಕೂಡ ನನ್ನ ಪಾಲಿಗಿದೆ ಅಂತ ಮನುಷ್ಯ ತಾನು ಒಂದು ನಿರ್ಧಾರವನ್ನ ಹೊಂದಿರ್ತಾನೆ. ನನ್ನ ಗಜಲದ ಮೂರನೇ ಸೇರ ಹೀಗಿದೆ: ಮಾಡಿದ ತಪ್ಪಿಗೆ ದಂಡ ತೆತ್ತುವುದು ಸಹಜ, ಮಾಡಿದ ತಪ್ಪಿಗೆ ದಂಡ ತೆತ್ತುವುದು ಸಹಜ, ತಪ್ಪು ಮಾಡದೆ ಶಿಕ್ಷೆಯು ನೀಡಿದ್ದದ್ದು ಮನುಷ್ಯ, ತಪ್ಪು ಮಾಡದೆ ಶಿಕ್ಷೆಯು ನೀಡಿದ್ದದ್ದು ಮನುಷ್ಯ. ಈಗ ಶಿಕ್ಷೆ ಅಂದ್ರ ತಪ್ಪು ಮಾಡಿದವನಿಗೆ ಅಷ್ಟೇ ಶಿಕ್ಷೆ ಸಿಗ್ತದಂತ ಇಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪು ಮಾಡದೇ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಶಿಕ್ಷೆ ಆಗುವುದನ್ನ ನಾವು ನೋಡ್ತೇವೆ. ಬದುಕಿನಲ್ಲಿ ಇವೆಲ್ಲ ಸಹಜವಾಗಿ ಘಟಿಸುವಂತಹ ಘಟನೆಗಳು. ಇದರಂತೆ ನಾಲ್ಕನೇ ಸೇರ್ ಹೀಗೆ ಹೇಳ್ತಿದೆ: ಹುಟ್ಟು ಸಾವನ್ನು ಹೊತ್ತು ತಂದಿದೆ, ಹುಟ್ಟು ಸಾವನ್ನು ಹೊತ್ತು ತಂದಿದೆ ಅನಿವಾರ್ಯವೇ. ಯಾರಿಂದ ಭವಬಂಧನವು ಬಂದದ್ದು ಮನುಷ್ಯ, ಯಾರಿಂದ ಭವಬಂಧನವು ಬಂದದ್ದು ಮನುಷ್ಯ. ಮನುಷ್ಯ ಜನ್ಮ ಪಡೆದ ತಕ್ಷಣ ಸಾವು ಅವನ ಬೆನ್ನ, ಅದೇ ಕ್ಷಣ ಸಾವು ಬೆನ್ನ ಹತ್ತಿದೆ. ಮನುಷ್ಯ ಹುಟ್ಟುವುದರ ಜೊತೆಗೆ ಸಾವನ್ನು ಕೂಡ ತಂದಿರ್ತಾನೆ ಮತ್ತು ಅದು ಅವನಿಗೆ ಅನಿವಾರ್ಯ. ಸಾವನ್ನ ಬಿಡಲಿಕ್ಕೆ ಆಗೋದಿಲ್ಲ, ತೊಡೆಯಲಿಕ್ಕೆ ಆಗೋದಿಲ್ಲ, ತ್ಯಜಿಸ್ಲಿಕ್ಕೆ ಆಗೋದಿಲ್ಲ, ತ್ಯಾಗ ಮಾಡಲಿಕ್ಕೇನೂ ಆಗೋದಿಲ್ಲ. ಹುಟ್ಟಿದಂತಹ ಪ್ರತಿ ಒಂದು ಜೀವರಾಶಿ ಸಾವನ್ನು ಹೊಂದಲೇಬೇಕು. ಈ ಸಾವು ಮತ್ತು ಜನ್ಮ, ಜನ್ಮ ಮತ್ತು ಸಾವು ಭವಬಂಧನ ಅಂತ ಕರಿತೇವೆ ನಾವು, ಸಂಸಾರ ಚಕ್ರ ಅಂತ ಕರಿತೇವೆ. ಪುನರಪಿ ಜನನಂ ಪುನರಪಿ ಮರಣಂ. ಈ ಒಂದು ವಿಷಮ ಚಕ್ರಕ್ಕೆ, ಈ ಒಂದು ವರ್ತುಲದಲ್ಲಿ ನಮ್ಮನ್ನು ಯಾರು ಸಿಲುಕಿಸಿದರು ಅನ್ನುವಂಥ ಒಂದು ಪ್ರಶ್ನೆ ಮನುಷ್ಯನನ್ನ ಸದಾ ಕಾಡ್ತಾ ಇರ್ತದೆ. ಸಂಸಾರ ಎಂಬ ಚಕ್ರಕ್ಕೆ ನಮ್ಮನ್ನು ಬಂಧಿಸಿದ್ದು ಯಾರು ಯಾರು ಈ ಬಂಧನದಿಂದ ಮುಕ್ತಿ ಮಾಡು ಅಂತ ಹೇಳಿ ನಾವು ಪದೇ ಪದೇ ಪ್ರಾರ್ಥನೆ ಮಾಡುವುದನ್ನ ನೋಡ್ತಾ ಇದ್ದೇವೆ. ನನ್ನ ಗಜಲದ ಐದನೇ ಸೇರ್ ಹೀಗಿದೆ. ಪ್ರೇಮ ಬೆಳೆಸಿದ ಜೀವ, ಪ್ರೇಮ ಬೆಳೆಸಿದ ಜೀವ ಬಾಳಿನ ಪರಂಪರೆ, ಬಾಳಿನ ಪರಂಪರೆ. ಅಂತ್ಯಕ್ಕೆ ಅದೇ ಪ್ರೇಮವು ಒಯ್ದದ್ದು ಮನುಷ್ಯ, ಅಂತ್ಯಕ್ಕೆ ಅದೇ ಪ್ರೇಮವು ಒಯ್ದದ್ದು ಮನುಷ್ಯ. ಇನ್ನ ಕೊನೆಯ ಶೇರೇನಿದೆ, ಅದು ಮಕ್ತ ಅಂತ ಹೇಳ್ತೇವೆ. ಅದು ಹೀಗೆ ಹೇಳ್ತಿದೆ: ಜೀವನ ತಿಳಿಯದ ಹುಚ್ಚರಿಗೆ ನೆರಳಾಗಿ, ಜೀವನ ತಿಳಿಯದ ಹುಚ್ಚರಿಗೆ ನೆರಳಾಗಿ ಅರ್ಜುನ ಅಂತ ಬದುಕು ನಡೆದದ್ದು ಮನುಷ್ಯ, ಅಂತ ಬದುಕು ನಡೆದದ್ದು ಮನುಷ್ಯ. ಇಲ್ಲಿ ನೋಡಿ, ಪ್ರೇಮ ದ್ವೇಷ ಇವೇನದಾವಲ್ಲ ಇವು ಬಾಳಿನಾಗ ಅನಿವಾರ್ಯವಾಗಿ ಬರ್ತಾವ. ಅವೇ ನಮ್ಮ ಪರಂಪರೆಯಾಗಿ ಮುಂದೆ ಬಂದವ. ನೋಡ್ತಾ ಇದ್ದೇವೆ ನಾವು ಹಿಂದಿನಿಂದ. ಪ್ರೇಮನೂ ಇದೆ, ದ್ವೇಷನೂ ಇದೆ, ಯುದ್ಧನೂ ಇದೆ, ಶಾಂತಿನೂ ಇದೆ. ಇವು ಬಾಳಿನ ಪರಂಪರೆಯಾಗಿ ಇಲ್ಲಿ ತನಕ ಬಂದವ. ಒಂದು ಕೊನೆಗೆ ಅಂತ್ಯಕ್ಕೆ ತಗೊಂಡು ಹೋಗುವುದು ಯಾವುದಪ್ಪ ಅಂದ್ರ, ಅಂತ್ಯಕ್ಕೆ ಉಳಿದ ಯಾವುದಪ್ಪ ಅಂದ್ರ ಪ್ರೇಮ ಉಳಿತಿದೆ, ದ್ವೇಷಗಳು ಉಳಿಯೋದಿಲ್ಲ. ಜೀವನದ ಬಗ್ಗೆ ನಾವು ಸಾಕಷ್ಟು ತಿಳಿದವರು ಇದ್ದೇವೆ, ತಿಳಿಯದೇ ಇದ್ದವರು ಇದ್ದೇವೆ. ತಿಳಿಯದ ಹುಚ್ಚರಿಗೆ ನೆರಳಾಗಿಯೂ ಇದೆ ಬದುಕು. ತಿಳಿಯದ ಹುಚ್ಚರಿಗೆ ಬದುಕು ನೆರಳಾಗಿದೆ. ಬದುಕು ಎಲ್ಲರಿಗೂ ಆಶ್ರಯ ಕೊಡ್ತಿದೆ, ಹುಚ್ಚನಿಗೂ ಆಶ್ರಯ ಕೊಡ್ತಿದೆ, ಬುದ್ಧಿವಂತನಿಗೂ ಆಶ್ರಯ ಕೊಡ್ತಿದೆ. ಇದನ್ನೇ ನಾವು ಬದುಕಂತ ಕರೀತೀವಿ. ಇಲ್ಲಿ ನನ್ನ ಈ ಗಜಲದ ಕೊನೆಯ ಶೇರನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಇಲ್ಲಿವರೆಗೆ ನಾನು ನನ್ನ ಹತ್ತು ಸಂಚಿಕೆಗಳಲ್ಲಿ ಸಾಹಿರ್ ಲುಧಿಯಾನಿಯವರ ಆಯ್ದ ಹತ್ತು ಗಜಲಗಳನ್ನು ತಮ್ಮ ಮುಂದೆ ಹಂಚಿಕೊಂಡಿರುವೆ. ಅದರ ಕನ್ನಡ ರೂಪಾಂತರವನ್ನು ನನಗೆ ಸಾಧ್ಯವಾದ ಮಟ್ಟಿಗೆ ಮಾಡಿ ತಮ್ಮ ಮುಂದೆ ಇಟ್ಟಿದ್ದೇನೆ. ಅದಲ್ಲದೆ ಸಾಹಿರ್ ಲುಧಿಯಾನಿಯವರ ರಚಿಸಿದಂತಹ ಗಜಲಗಳ ಹಿನ್ನೆಲೆಯಲ್ಲಿಯೇ ನಾನು ಕೂಡ ಗಜಲಗಳನ್ನು ರಚಿಸಿ ರಚಿಸಿದ ಗಜಲಗಳನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಸೊ ಇಂದು ಈ ಸಾಹಿರ್ ಲುಧಿಯಾನಿಯವರ ಗಜಲಗಳು ಕೊನೆಗೊಳ್ತವ. ಹತ್ತೇ ಗಜಲಗಳನ್ನು ತಮ್ಮ ಮುಂದೆ ಹೇಳೇನೆ. ಇನ್ನು ಮುಂದಿನ ಸಂಚಿಕೆಯಿಂದ ಖ್ಯಾತ ಗಜಲ್ಕಾರ್ ಮತ್ತು ಈ ದೇಶವನ್ನು ಆಳಿದಂತಹ ಮೊಘಲ ಸಾಮ್ರಾಟ ಬಹದ್ದೂರ್ ಶಾ ಜಫರ್ ಅವರ ಗಜಲಗಳನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಅದರ ರೂಪಾಂತರ ಮತ್ತು ಅವರ ಗಜಲದ ಹಿನ್ನೆಲೆಯಲ್ಲಿ ರಚನೆಯಾದ ನನ್ನ ಗಜಲಗಳನ್ನು ಸಾದರಪಡಿಸ್ತೇನೆ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.